ನಮಸ್ಕಾರ. ನಮ್ಮ ತ ನಮ್ಮ ತಾಲೂಕು ಸಾಗರ, ಶಿವಮೊಗ್ಗ_ಜಿಲ್ಲೆಯ ಸಾಗರ ತಾಲೂಕು ನಮ್ಮ ತಾಲೂಕು. ನಮ್ಮ ಸಾಗರ ಪಟ್ಟಣ ಏನಿದೆ ಅದು ಇರೋದು ವರದಾ ನದಿಯ ತಟದ ಮೇಲಿದೆ. ವರದಾ ನದಿ ಉದ್ಭವ ಆಗೋದು ವರದಾ ಮೂಲ ಅಂತ. ಸಾಗರದಿಂದ ನೀವು ಸಿಗಂದೂರು ರೋಡಲ್ಲಿ ಹೋದರೆ ಅಲ್ಲಿ ಇಕ್ಕೇರಿ ಸರ್ಕಲ್ ಬರುತ್ತೆ, ಅಘೋರೇಶ್ವರ ಸರ್ಕಲ್ ಅಂತ. ಅಲ್ಲಿಂದ ಎಡಕ್ಕೆ ತಿರುಗಿದ್ರೆ ಅಲ್ಲಿಂದ ಮೂರು ಕಿಲೋಮೀಟ್ರು, ಆರು ಕಿಲೋಮೀಟ್ರ್ ದೂರದಲ್ಲಿ ವರದಾ ಮೂಲ ಇದೆ. ಅಲ್ಲಿ ವರದಾ ನದಿ ತನ್ನ ಉದ್ಭವ ಆಗ್ತದೆ. ಅದಕ್ಕೆ ಪುರಾಣದಲ್ಲಿ ಒಂದು ಕತೆ ಕೂಡ ಇದೆ. ಏನಂತ ಹೇಳ್ತಾರೆ ಅಂತ ಹೇಳಿದರೆ, ಶಿವ ಭಾಳ ರೌದ್ರಾವತಾರ ತಾಳ್ತಾನೆ. ಅವನ ರೌದ್ರಾವತಾರದ ತಾಪವನ್ನು ಕಡಿಮೆ ಮಾಡಲಿಕ್ಕೆ ವಿಷ್ಣು ತನ್ನ ಶಂಖದಲ್ಲಿ ಭಾಗೀರಥಿಯನ್ನು ಜಲವನ್ನು ಹಾಕಿ ಶಿವನಿಗೆ ಅಭಿಷೇಕ ಮಾಡ್ತಾನೆ. ಆ ಅಭಿಷೇಕ ಮಾಡಿದ ನೀರೇ ವರದಾ ನದಿ ಅನ್ನೋದು ಒಂದು ಪುರಾಣದ ಒಂದು ಕತೆ ಕೂಡ ಇದೆ. ಈ ವರದಾ ನದಿ ಆರು ಕಿಲೋಮೀಟರ್ ದೂರದಲ್ಲಿ ವರದಾ ಮೂಲದಲ್ಲಿ ಹುಟ್ಟಿ ಸಾಗರ ಪಟ್ಟಣ ದಾಟಿ ಬಸವನಹೊಳೆ ಡ್ಯಾಮ್ನಲ್ಲಿ ಬಂದು ಶೇಖರ ಆಗ್ತಿತ್ತು. ಆ ಬಸವನಹೊಳೆ ಡ್ಯಾಮಿಂದ ನೀರನ್ನು ಇಡೀ ಸಾಗರ ಪಟ್ಟಣಕ್ಕೆ ಕೆಲವು ದಶಕಗಳ ಕಾಲ ಸರಬರಾಜು ಮಾಡಿದರು. ಸಾಗರದ ಜನತೆ ವರದಾ ನದಿ ನೀರನ್ನು ಕುಡಿತಾ ಇದ್ರು ಕೆಲವು ದಶಕ. ಈಗ ಸಾಗರ ಪಟ್ಟಣ ದೊಡ್ಡದಾಯಿತು, ಜನಸಂಖ್ಯೆ ಜಾಸ್ತಿ ಆಯಿತು, ನೀರಿನ ಬೇಡಿಕೆ ಜಾಸ್ತಿ ಆಯಿತು. ಆದ್ದರಿಂದ ಈಗ ಸಾಗರದ ಜನತೆ ಶರಾವತಿಯಿಂದ ಬರುವಂಥ ನೀರನ್ನು ಕುಡಿತಾ ಇದ್ದಾರೆ. ಸಾಗರ ಪಟ್ ಪಟ್ಟಣದಿಂದ ಏನು ಬಸವನಹೊಳೆಯಿಂದ ಹೋದಂಥ ವರದಾ ನದಿ ಕೆಳದಿ ಹತ್ರ ಒಂದು ಹೊಳೆ ಬರುತ್ತೆ. ಆ ಹೊಳೆಯನ್ನು ತನ್ನಲ್ಲಿ ಸೇರಿಸ್ಕೊಳ್ಳುತ್ತದೆ. ಅಲ್ಲಿಂದ ಮುಂದೆ ಹರಿತಾ ಅದು ಕ್ರಮೇಣ ಹೋಗ್ತಾ ಮುಂದೆ ಹೋಗ್ತಾ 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 ಅದು ಸ ಕೆಳದಿ ಸಮೀಪದಲ್ಲಿ ಒಂದು ಹೊಳೆ ಮತ್ತು ಬಾಳೆಕೊಪ್ಪ ಸಮೀಪದಲ್ಲಿ ಒಂದು ಹೊಳೆ ಆ ಈ ನದಿಗೆ ಸೇರ್ತದೆ. ನಂತರ ಸಿದ್ದಾಪುರ ಸೊರಬ ರಸ್ತೆಯಲ್ಲಿ ದರ್ಶನ ನೀಡುವ ವರದಾ ನದಿ ಚಿಕ್ಕಮ್ಮಕೊಪ್ಪ ಬಳಿ ಸೊರಬ ಚಂದ್ರಗುತ್ತಿ ರಸ್ತೆಯಲ್ಲಿ ಮತ್ತೆ ಕಾಣಸಿಗುತ್ತದೆ. ಮುಂದೆ ನಮ್ಮ ವರದಾ ನದಿ ಎಲ್ಲಿ ಕಾಣ್ತದೆ ಅಂತ ಹೇಳಿದರೆ, ಚಿಕ್ಕದುಗ್ಲಿ ಎಂಬ ಹಳ್ಳಿ ಬಳಿ ಚಂದ್ರಗುತ್ತಿ ಮತ್ತು ಬನವಾಸಿ ರಸ್ತೆಯಲ್ಲಿ ನಾವು ವರದಾ ನದಿಯನ್ನು ದರ್ಶನ ಪಡಿತೀವಿ. ನಂತರ ಹಿರೇಕಲಗೋಡು ಎಂಬ ಹಳ್ಳಿಯ ಸಮೀಪ ಕಬ್ಬೆ ಎಂಬಲ್ಲಿ ಹುಟ್ಟಿ ಬಂದ ಮತ್ತೊಂದು ಹೊಳೆ ವರದಾ ನದಿಗೆ ಸೇರ್ತದೆ. ಇಲ್ಲಿಂದ ಉತ್ತರ ಕನ್ನಡ ಜಿಲ್ಲೆ ಪ್ರವೇಶ ಪಡೆಯುವ ವರದಾ ನದಿ ಬನವಾಸಿನಲ್ಲಿ ಐತಿಹಾಸಿಕ ಸ್ಥಾನವನ್ನು ಪಡೆದಿದೆ. ಬನವಾಸಿಯನ್ನು ಜಲದುರ್ಗ ಎಂದು ಕರೆಯುತ್ತಿದ್ದ ಕೀರ್ತಿಯ ಕೀರ್ತಿಯಲ್ಲಿ ವರದಾ ನದಿಯ ಪಾತ್ರ ಇದೆ. ಬನವಾಸಿಯನ್ನು ಪ್ರೀತಿಯಿಂದ ಮೂರು ದಿಕ್ಕಿನಿಂದ ಅಪ್ಪಿಕೊಂಡು ಮುದ್ದು ಮಾಡಿ ಮಧುಕೇಶ್ವರನ ದರ್ಶನ ಮಾಡಿ ಪಾವನ ಆಗಿ ಜಡೆ ಮಾದಾಪುರ ಉತ್ತರ ಕನ್ನಡ ಜಿಲ್ಲೆಯ ಜಾಗತ್ತೂರು ಗ್ರಾಮದ ಹತ್ತಿರ ಮತ್ತೊಮ್ಮೆ ಶಿವಮೊಗ್ಗ ಜಿಲ್ಲೆಗೆ ವಾಪಸ್ ಪ್ರವೇಶ ಪಡಿತಾಳೆ.
ನಂತರ ವರದ ವರದಿ ಕೊಪ್ಪ ದಾಟಿ ಲಕ್ಕೊಳ್ಳಿ ಸಮೀಪದ ಬಂಕಸಾಣದಲ್ಲಿ ಸೊರಬದಲ್ಲಿ ಹುಟ್ಟುವಂಥ ಇನ್ನೊಂದು ನದಿ ದಂಡಾವತಿ ನದಿಯನ್ನು ತನ್ನ ಒಡಲೊಳಗಡೆ ಸೆಳೆದುಕೊಳ್ತಾಳೆ. ಇಲ್ಲಿಂದ ಹಾವೇರಿ ಜಿಲ್ಲೆ ಪ್ರವೇಶ ಮಾಡಿ ಹಾನಗಲ್ ತಾಲೂಕಿನ ಮಕರವಳ್ಳಿ ಗ್ರಾಮ ತಲುಪ್ತಾಳೆ. ಇಲ್ಲಿ ವರದಾ ನದಿ ಶಿವಮೊಗ್ಗ ಮತ್ತು ಹಾವೇರಿ ಜಿಲ್ಲೆಯ ಗಡಿಯಂತೆ ಸಾಗುತ್ತದೆ. ಈ ನದಿಯ ಪಥವನ್ನೇ ಎರಡು ಜಿಲ್ಲೆಗಳ ಗಡಿಯನ್ನಾಗಿ ಗುರುತಿಸಲಾಗಿದೆ. ಶಿವಮೊಗ್ಗ ಜಿಲ್ಲೆಯ ಮುಡಿದೋ ಮುಡಿದೋಕೊಪ್ಪ ಗಡಿಯಲ್ಲಿ ಸಾಗಿ ನಂತರ ಮತ್ತೆ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಲಕ್ಮಾಪುರ, ಬೈತನಾಳ, ಬಲಂಬೀಡು, ಶಿಂಗಾಪುರದಲ್ಲಿ ಹರಿದು ಹಾವೇರಿ ಸಮೀಪದ ಸಂಗೂರು ಗ್ರಾಮದಲ್ಲಿ ನಮಗೆ ಸಿರ್ಸಿ ಹಾವೇರಿ ರಸ್ತೆಯಲ್ಲಿ ವರದಾ ನದಿ ದರ್ಶನ ಸಿಗ್ತದೆ. ವಾರ್ದಿ, ನಾಗನೂರು, ಹಾವೇರಿ ಪಟ್ಟಣದ ಬಳಿ ಇರುವ ಕುಣಿಮೆಮಲ್ಲಿ ಮೂಲಕವಾಗಿ ನಂತರ ಹಾವೇರಿ ಜಿಲ್ಲೆಯ ವರದಹಳ್ಳಿ ದಾಟಿ ನಂತರ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಮೆಲ್ಲಿಗಟ್ಟಿ, ಕಲಮಾಲ, ಕೋಲೂರು, ಮಂಟಗಣಿ, ಹಿರೇಮಗದೂರು, ಕರ್ಜಿಗೆ ಗ್ರಾಮಗಳಲ್ಲಿ ಸಾಗುತ್ತದೆ. ಪುನಃ ಹಾವೇರಿ ತಾಲೂಕಿನ ಕೋಣನ ತಂಬಿಗೆ ಪಟ್ಟಣದಲ್ಲಿ ಕಾಣಸಿಗ್ತಾಳೆ. ನಂತರ ಸವಣೂರು ತಾಲೂಕಿನ ದೊಂಬರಮತ್ತೂರು ಗ್ರಾಮ, ಹಿರೇಮರಳಹಳ್ಳಿ, ಮಣ್ಣೂರು, ಹಂದಿಗನೂರು, ಹೊಸರಿಟ್ಟು, ಮರದೂರು, ಮರೋಲು ಹಾಗೂ ಹಲಗಿ ಹಳ್ಳಿಗಳ ನಡುವೆ ವರದಾ ನದಿ ಸಾಗ್ತದೆ. ನಂತರ ಹಾವೇರಿ ಜಿಲ್ಲೆಯ ಗುಡೂರು, ನೇರಳಗಿ, ಎಂ ಗುತ್ತಲ, ಬೆ ಬೆಳವಿಗೆ, ಗುಲ್ದುಂಡಿ ಗುಲ್ಗುಂಡಿ ಹಳ್ಳಿಗಳಲ್ಲಿ ಹರಿತದೆ. ಅಂತಿಮವಾಗಿ ಗುಳಗನಾಥ ಎಂಬ ಸುಂದರ ಪ್ರದೇಶದಲ್ಲಿ ತುಂಗಭದ್ರಾ ನದಿಯನ್ನು ವರದಾ ನದಿ ಸೇರ್ತಾಳೆ. ವರದಾ ನದಿ ಹರಿಯುವ ದೂರ ಇಲ್ಲಿಯ ತನಕ ಸುಮಾರು ಇನ್ನೂರು ಕಿಲೋಮೀಟರ್. ತುಂಗಭದ್ರದಲ್ಲಿ ವಿಪರೀತ ನೀರು ಬಂದಾಗ, ತುಂಗಭದ್ರಾ ಅಣೆಕಟ್ಟು ತುಂಬಿದಾಗ ಇಲ್ಲಿ ವರದಾ ನದಿ ಈ ಹಾನಗಲ್ ಭಾಗದಲ್ಲಿ, ಮುಂದೆ ನಮ್ಮ ಬಂಕಸಾಣದಲ್ಲಿ, ಅಲ್ಲಿಂದ ಈ ಕಡೆ ನಮ್ಮ ಸಾಗರ ತಾಳಗುಪ್ಪ ಹೋಬಳಿಗಳಲ್ಲಿ ಇಲ್ಲೂ ಕೂಡ ಪ್ರವಾಹವನ್ನು ಉಂಟು ಮಾಡ್ತಾಳೆ. ಇದು ವರದಾ ನದಿಯ ಹರಿವಿನ ಒಂದು ಕತೆ. ನಮಗೆ ವರದಾ ನದಿ ವರದಾ ಮೂಲದ ಒಂದು ಸಣ್ಣ ಹಳ್ಳಿ, ಸಣ್ಣ ಹಳ್ಳದ ರೀತಿ ಕಾಣ್ಬೋದು. ಆದರೆ ವರದಾ ನದಿ ಸಣ್ಣದಲ್ಲ, ಇದು ತುಂಗಭದ್ರಾ ನದಿಯ ಉಪನದಿಯಾಗಿ ಆ ತುಂಗಭದ್ರಾ ಡ್ಯಾಮಿಗೆ ಯಥೇಚ್ಛ ನೀರನ್ನು ಕೊಡೋದರಲ್ಲಿ ತುಂಗಭದ್ರೆಯ ಜೊತೆಗೆ ವರದಾ ಕೂಡ ಕಾರಣ ಆಗ್ತದೆ.